ಅಷ್ಟು ಹೊಲಸು ಜನ ಅದಾರ. ಇಂಥ ಇವು ಸಿಂಟ್ಯಾಕ್ಸ್ ಬಿಟ್ಟಿಲ್ಲ ಅಂದ್ರೆ ಏನು
ಇದು ಅರ್ಥಿಂಗ್ ವೈರ್, ಅದನ್ನ ಹೆಂಗೆ ಕಿತ್ತಿದ್ದಾರೆ.
ಕರ್ಕೊಂತ ಹೋಕಾರ, ನಮ್ಗೇನು ಆಗೋದಿಲ್ಲ. ದೇವ್ರ ನಂಬನ, ದೇವ್ರು ಬರ್ತಾನೆ ಮೇಲೆ ಕಾಪಾಡ. ಒದ್ರಾಡ್ತಿದ್ರು ಇಲ್ಲಿ. ಹಂಗೆ ನಿಂಬೆಹಣ್ಣು ಹಾಕ್ಯಾರ,
ಪೂರ್ತಿ ನೀರೆಲ್ಲ ಚೆಲ್ಲಿ ನೀರೆಲ್ಲ ಇದಿಷ್ಟು ತಂಪು ಹಿಡಿದು ಬಿಟ್ಟಿತ್ರಿ.
ಹಂಗಾಗಿ ತಾವು ಮಾಡೋ ತಾವು ಮಾಡ್ತಾರೆ. ಮತ್ತು ನಮ್ಮ ಮೇಲೆ ಯಾರ ಮಾಡ್ಯಾರ, ಯಾರ ಹಾಕ್ಯಾರ, ಹಾಂ ನಿಮ್ಗೆ ಹೇಳಕ್ಕಲ್ಲ ಇರ್ತಾರೆ. ತಾವು ಮಾಡಿದ್ದು ತಮ್ಮ ಮೇಲೆ ಬರೋಕೆ ಮುಂಚೆನೇ ಇನ್ನು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ. ಬರೀ ಇವತ್ತಿನ ಲಾಗು ಈಗ ಚಾಲು ಮಾಡಾಕತ್ತೀನಿ ಮಧ್ಯಾಹ್ನದಿಂದ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಸ್ಪೆಷಲ್ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಈಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡಾಕತ್ತೀನಿ ರೀ ನಾನು. ಇವತ್ತು ಮಧ್ಯಾಹ್ನದ ಅಡುಗೆ ಬಂದು ಏನಂದ್ರೆ ಸ್ಪೆಷಲ್ ಮಾಡಾಕತ್ತೀನಿ ರೀ. ಇವತ್ತು ಸೋಯಾ ಚಂಕ್ಸ್ ಪಲಾವ್ ಮಾಡ್ಬೇಕಂತ ಅಂದ್ಕೊಂಡೀನಿ. ಒಟ್ಟು ಮಾಡಿಲ್ಲ, ಒಂದೇ ಸಲ ಏನು ಮಾಡಿದ್ರಿ ನಾನು. ಮತ್ತು ನಡು ಅಂತೂ ಒಂದು ಮೂರ್ನಾಲ್ಕು ತಿಂಗಳಾತು ಸೋಯಾ ಚಂಕ್ಸ್ ತರ್ಸೋದೇ ಮರ್ತು ಬಿಟ್ಟಿದ್ದೆ. ಹಾಗಾಗಿ ನೀನು ತರ್ಸೀನಿ, ನೀನೆಲ್ಲ ಫ್ರೆಂಡ್ ತಂದ್ರಲ್ಲ ಅದ್ರಾಗ ತರ್ಸೀನಿ. ಹಂಗಾಗಿ ಸೋಯಾ ಚಂಕ್ಸ್ ಪಲಾವ್ ಮಾಡ್ತೀನಿ. ಮಾಡಿ ಮಾಡಾಗಿತ್ತು ರೀ, ಬಿಸಿಲ ಇಲ್ಲ ಇವತ್ತು, ಒಂಥರ ಥಂಡಿ ಹವಾ ಬಿಟ್ಟೈತಿ. ನನಗೂ ವಾಯ್ಸ್ ಚೇಂಜ್ ಆಗ್ಬಿಟ್ಟೈತಿ. ಹನಿ ಹನಿ ಬಂತಾ? ಹ್ಞೂ ಬರ್ರಿ, ಸೋಯಾ ಚಂಕ್ಸ್ ನಾ ಹೆಂಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಬಂತು.
ಬಂತಾ ಮಳೆ? ಹ್ಞೂ ಹಾಂ ಆಯಿತಾ.
ಸಣ್ಣ ಎಣ್ಣೆ.
ನೆಕ್ಸ್ಟು ನಾನು ಎರಡು ಮೂರು ಥರ ಮಾಡ್ತಾರೆ, ಆದರೆ ನಾನು ಯಾವ ಥರ ಮಾಡ್ತೀನಿ ಅಂತ ಶೇರ್ ಮಾಡ್ಕೋತೀನಿ. ಹೆಂಗೆ ಬಂತಂತಂದು ಹೇಳ್ತೀನಿ. ನಿಮ್ಗೆ ಸರಿ ಅನಿಸುತ್ತಾ ಇಲ್ಲ ಅಂತ ನೀವು ಕಮೆಂಟ್ ಮಾಡಿ ಹೇಳ್ರಿ. ಸ್ನೇಹಿತರೆ, ಈಗ ನೋಡಿರಿ ನೀರು ಕುದಿ ಕುದಿ ಬಿದ್ದಿದ್ದು ಈಗ ಜಸ್ಟ್ ಹರ್ಶಿನಿ. ಈಗ ಇದಕ್ಕೆ ನಾವು ಸೋಯಾ ಚಂಕ್ಸ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ನೆನೆಸಿಡೋಣ. ಈ ಕಡೆ ಹಾಕೋಣ.
ಮಮ್ಮಿ, ಇವತ್ತು ಸಂಜೆ ಗೋಬಿ ಮಾಡ್ತಾರೆ.
ಓಮಾ
ಸಂಜೆ ಗೋಬಿ ಮಾಡ್ತೇನ?
ಹಾಂ ಮಾಡ್ತೀನಿ, ಗೋಬಿ ಮಾಡ್ತೀನಿ. ಸಂಜೆ ಗೋಬಿ ಮಾಡ್ಬೇಕಂತ್ರಿ ನಮ್ಮ ಮನೆ ಹೇಳ್ಯಾನ.
ಇದು ಇದನ್ನ ಗೋಬಿ ಮಾಡ್ತಾರೆ.
ಹಾಗಾಗಿ
ಇದು ಸೋಯಾ ಚಂಕ್ಸ್ ಗೋಬಿ. ಇದು
ಈಗ ಇವು ಚೆಂದಾಗಿ ನೆನೆನ್ರಿ.
ಈಗ ಇದಿದ ಗೋ ಇದು ಈಗ ಇದಿದ ಪಲಾವ್ ಮಾಡಾಕ್ತಾರೆ. ಬಾ.
ಸಾಕು, ಜಾಸ್ತಿ ಬೇಡ, ಸಾಕು.
ಚುಬುಕು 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 ಚುಬುಕು.
ಇವು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡೋಣ. ಇವ ಈಗಿನ ತಿಂತಾವ ಕರಿವ ನೆಂದ ಮೇಲೆ. ಅದಕ್ಕೆ ಭಾಳ ಪ್ರೋಟೀನ್ ಇರುತ್ತೆ ಇದು. ಏನೋ ಗೊತ್ತಿಲ್ಲ, ಮನ್ವಿತ್ ಒಂದೊಂದು ಸರಿ ಇಷ್ಟಪಡ್ತಾನೆ, ಒಂದೊಂದು ಸರಿ ಇಷ್ಟಪಡಲ್ಲ ರೀ. ಇವತ್ತು ಯಾಕೆ ಅವನಾಗೆ ಇಷ್ಟಪಟ್ಟು ಕೇಳ್ಯಾನ. ಮೊನ್ನೆ ಅವ್ರ ಸ್ಕೂಲಲ್ಲಿ ಯಾರೋ ತಂದಿದ್ರಂತೆ, ಮಮ್ಮಿ ನೀನು ಮಾಡು, ಅವತ್ತು ಮೊದಲು ಮಾಡಿದ್ರೆ ತಿಂದಿದ್ದಿಲ್ಲ, ಬ್ಯಾಡ ನಂಗೆ ಅವ್ವ ಅನ್ನವ. ಮೊನ್ನೆ ಅವ್ರ ಸ್ಕೂಲಿಗೆ ಯಾರೋ ತಂದಿದ್ರಂತೆ ಬಾಕ್ಸಿಗೆ, ಅದು ನೋಡಿ ಇವತ್ತು ಹೇಳ್ಯಾನ, ಮಮ್ಮಿ ನೀನು ಮಾಡು ಸೋಯಾ ಚಂಕ್ಸ್ ಪಲಾವನ್ನು, ಆಯ್ತು ಬಿಡು ಅಂತೇಳಿ ಎತ್ತು ಮಾಡಾಕತ್ತೀನಿ ಅವ್ನ ಸಲುವಾಗಿ ಅವ್ನು ಕೇಳಿದ್ನ ಅಂತೇಳಿ. ಏನೋ ಮಾಡಿದ್ರೆ ಮಕ್ಕಳು ಎಲ್ಲರೂ ಒಟ್ಟಿನಲ್ಲಿ ಎಲ್ಲರೂ ತಿಂದಿರ್ಬೇಕು ಅಂದ್ರೆ ಇಷ್ಟ ನಂಗೆ ಮಾಡೋಕೆ. ಒಂದು ಮಾಡಿ ನಾವು ಅಷ್ಟೇ ತಿಂದು ಮಕ್ಕಳು ತಿನ್ನಲಿಲ್ಲ ಅಂದ್ರೆ ಅದು ಬೇಜಾರು, ಇಲ್ಲ ನಾವಷ್ಟೇ ತಿಂದು ಯಜಮಾನ್ರಿಗೆ ಇಷ್ಟ ಆಗ್ಲಿಕ್ರ ಅದಕ್ಕೂ ಬೇಜಾರಾಗತ್ತೆ ನಂಗೆ. ಇಷ್ಟು ತಿನ್ನೋದಿತ್ತಂದ್ರೆ ಮಾಡೋಕೆ ಭಾಳ ಖುಷಿ ಆಗುತ್ತೆ. ಈಗ ಇವನ್ನ ಮುಚ್ಚಿಬಿಡ್ತೀನಿ ರೀ ಒಂದು ಹತ್ತು ನಿಮಿಷ.
ಈಗ ಈ ಬೌಲಿಗೆ ಮಸಾಲೆ ರೆಡಿ ಮಾಡ್ಕೊತೀನಿ ರೀ. ಈಗ ನಾನು ಇದಕ್ಕೆ ಮಸಾಲೆ ಬೇಕು. ಅವನ್ನ ಹಿಂಡ ನೆಂದಿಂದ ಹಿಂಡಿ ತೆಗೆದು ಇದಕ್ಕೆ ಮಿಕ್ಸ್ ಮಾಡೋಕೆ ಈ ಮಸಾಲೆ ಒಳಗೆ ಅವನ್ನ ಸ್ವಲ್ಪ ನೆನೆಸಿಡ್ಬೇಕು ರೀ. ಸ್ವಲ್ಪ ಮೊಸರು ಹಾಕ್ಕೋತೀನಿ, ಅರಿಶಿನ. ಈಗ ನೋಡಿರಿ, ಮೊಸರು, ಧನಿಯಾ ಪುಡಿ, ಗರಂ ಮಸಾಲ, ಖಾರ ಪುಡಿ, ಅರಿಶಿನ, ಆಮೇಲೆ ಉಪ್ಪು ಮಾಡ್ತೀನಿ. ಮೇನ್ ಹಾಕೋದು ಮರ್ತ್ಬಿಟ್ಟು ಉಪ್ಪು. ಇದಿಷ್ಟನ್ನ ಹಾಕೀನಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೋತೀನಿ ರೀ.
ವಾವ್.
ವಾವ್. ಈಗ ನೋಡ್ರಿ, ಅಕ್ಕಿನ ನೆನ್ಸಿಡ್ಬೇಕಂತ ನೋಡಿದೆ. ಯಜಮಾನ್ರಿಗೆ ಇದೊಂದು ಕಿರಿಕಿರಿ ಅವ್ರದ್ದು, ರೇಷನ್ ಅಕ್ಕಿ ಹಾಕು, ರೇಷನ್ ಅಕ್ಕಿ ಹಾಕು ಅಂತಾರೆ. ರೇಷನ್ ಅಕ್ಕಿ ಹಿಂಗೆ ತೊಗೊಂಡು ಹಿಂಗೆ ಹಾಕ್ತೀವಿ ಅನ್ನಂಗಿಲ್ಲ, ಅವನ್ನ ಕ್ಲೀನ್ ಮಾಡ್ಕೊತ ನಿಲ್ಬೇಕು. ಅದ್ರಾಗ ರೇಷನ್ ಅಕ್ಕಿ ಈಗ ಅವಾಗ ನಂಗೆ ಒಟ್ಟ ಚಲೋ ಬರಲ್ರಿ. ಅವು ಇಂತಿಂತಾವಾಗಿರ್ತಾವ್ರಿ, ಅವು ಒಳ್ಳೆ ಬೆಂಡ್ ಇದ್ದಂಗೆ ಇರ್ತದಲ್ಲ ಆ ಥರ ಇರ್ತೈತೆ ಅಕ್ಕಿ. ಡುಮ್ ಡುಮ್ಗ ಅದು ಏನೂ ಇರೋದಿಲ್ಲ ರೀ ಅದ್ರೊಳಗೆ, ಬೆಂಡ ಸುದ್ದು ಆ ಥರ ಅಕ್ಕಿ ಮಿಕ್ಸ್ ಇರ್ತಾವೆ. ಪ್ಲೇನ್ ರೇಷನ್ ಅಕ್ಕಿ ಯಾವಾಗಲೂ ಮಾಮೂಲಿ ಬರ್ತಿದ್ದಲ್ಲ ಆ ಥರ ಇದ್ರೆ ಏನು ಚಿಂತೆ ಇಲ್ಲರಿ, ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಹಾಕ್ಕೋಬೋದು. ಈಗ ಅವ್ರಿಗೆ ನೆಂದಿರೋ ಮಳೆಗೆ ಸಿಕ್ಕಿರ್ತಾವ ಏನೋ ಗೊತ್ತಿಲ್ಲ, ನೆಂದಿರ್ತಾವ ಅಂತ ಗೊತ್ತಿಲ್ಲ, ಈ ಥರ ಅಕ್ಕಿ ಇರುತ್ತೆ. ಅದನ್ನು ಸ್ವಚ್ಛ ಮಾಡ್ಕೊತ ಕುಂದ್ರಾಕ ಟೈಮ್ ಆಗ್ಬಿಡ್ತೈತೆ ನನಗೆ. ಅವ್ರದ್ದೊಂದು ರೇಷನ್ ಅಕ್ಕಿ ಹಾಕು, ರೇಷನ್ ಅಕ್ಕಿ ಹಾಕಂತಾರೆ. ನಮ್ಮ ಮೊದಲೆಲ್ಲ ನಾವು ರೇಷನ್ ಅಕ್ಕಿನ ಜಾಸ್ತಿ ಯೂಸ್ ಮಾಡಿದ್ರಿ. ಈಗೀಗ ಅವು ಅಕ್ಕಿ ಭಾಳ ಅಂದ್ರೆ ಭಾಳ ಹೊಲ್ಸು ಹೊಲಸು ಹುಳ, ಆಮೇಲೆ ಅವು ಅನಾಹುತ ಇರ್ತಾವೆ ರೀ, ತೋರಿಸ್ತೀನಿ ನಿಮ್ಗೆ. ಹಂಗೆ ಇರಾಕತ್ತಿದ್ಕೆ ನಾನು ಇತ್ತಿತ್ತಾಗ ಬಿಡಾಕತ್ತಿದ್ದೆ. ಈಗ ಅವರು ಅದನ್ನ ಹಾಕಂತ ನಿಂತಾರ. ಹಂಗಾಗಿ ಅವನಷ್ಟ ಹಾಕದೇ ಇದ್ದರು ಇಲ್ಲಿ ತೋರಿಸ್ತೀನಿ ನಿಮ್ಗೆ. ಈ ಥರ ಇರ್ತಾವೆ ಅಕ್ಕಿ, ಒಂಥರ ಡುಮ್ಮಾಗಿ ಇರ್ತೈತಲ್ರಿ, ಹಿಂಗಿರುತ್ತೆ ಬೆಳ್ಳಗೆ, ಅದ್ರಾಗ ಏನೂ ಇರೋದೇ ಇಲ್ಲ ಅಂಥ ಅಕ್ಕಿ ಜಾಸ್ತಿ ಇರುತ್ತೆ ಈಗ ರೇಷನ್ ಅಕ್ಕಿಯಾಗ. ಹಾಗಾಗಿ ಹಾಕದೇ ಇರೋದಕ್ಕೆ ಬೈಯಾಕತ್ತಾರ. ಹಾಗಾಗಿ ಇವತ್ತೇ ಅಟ್ಲೀಸ್ಟ್ ಎರಡು ಗ್ಲಾಸ್ ಅಕ್ಕಿದು ಅನ್ನ ಮಾಡ್ತೀವಿ ಅಂದ್ರೆ ಒಂದು ಗ್ಲಾಸ್ ಸೋನಾ ಮಸೂರಿ ಹಾಕಿದ್ರೆ ಒಂದು ಗ್ಲಾಸ್ ಈ ಥರ ಹಾಕು, ಮಿಕ್ಸ್ ಮಾಡಿ ಮಾಡು ಅಂತ ಅಂತಾರೆ, ಜಗಳ ಮಾಡ್ತಾರೆ. ರೈಸ್ ಟೈಮ್ ಮಾಡಿ ಸರ್ತಿ ಒಮ್ಮೆ. ಹಾಗಾಗಿ ಇವತ್ತು ಒಂದು ಗ್ಲಾಸ್ ಇದನ್ನ ಹಸ್ ಮಾಡಕ್ಕೆ ಕುಂದ್ರಕ್ಕೆ ಎಷ್ಟೊತ್ತು ಹೋಗೀನಿ ರೀ, ಹತ್ತು ನಿಮಿಷ ಆತು ನಾ ಇವು ಸ್ವಚ್ಛ ಮಾಡ್ಕೊಂಬರಕ್ಕೆ ಹೋಗಿ. ಇಷ್ಟೊತ್ತಿಗೆ ಇಲ್ಲೇ ರೈಸ್ ಆಗ್ಬಿಡ್ತಿತ್ತು. ಹಾಗಾಗಿ ಇದನ್ನ ಕ್ಲೀನ್ ಮಾಡ್ಕೊಂಬಂದೀನಿ. ಒಂದು ಗ್ಲಾಸ್ ಒಂದು ಗ್ಲಾಸು ಸೋನಾ ಮಸೂರಿ ಹಾಕ್ತೀನಿ, ಹಾಕಿ ತೊಳೆದು ನೆನೆಸಿಡ್ತೀನಿ ರೀ. ಈಗ ನೋಡಿರಿ, ಇವು ನೆಂದವು ಒಂದು ಹತ್ತು ಹತ್ತು ಹದಿನೈದು ನಿಮಿಷ ಆಯ್ತು ಇಟ್ಟು ನೀರು ಇನ್ನೂ ಸುಡ್ತಾವೆ. ಸ್ವಲ್ಪ ತಣ್ಣೀರು ಹಾಕ್ಕೊಂಬಿಡ್ತೀನಿ ರೀ ಸಪ್ರೇಟ್ ಮಾಡಿ ಇದಕ್ಕೆ ಹಾಕ್ಕೊಂಡು ತಣ್ಣೀರು ಹಾಕಿ ಹಿಂಡ್ಕೊತೀನಿ ರೀ, ಇಲ್ಲಾಂದ್ರೆ ಅವು ಹಿಂಡಕ್ಕಾಗಲ್ಲ ಈಗ, ಅಷ್ಟು ಬಿಸಿ ಸುಡ್ತಾವೆ.
ಕಮೆಂಟ್ ಮಾಡಿರಿ, ಇವು ಎದ್ರಲಿಂದ ಆಗಿರ್ತಾವ ಅಂತೇಳಿ. ಏನಾರ ಗಿಡದ ಅಥವಾ ಏನಾದರೂ ಹಿಟ್ಟು ಅಥವಾ ಮಾಡಿರ್ತಾರೋ. ನಿಜವಾಗಿ ನಂಗೆ ಎಂಥ ಇದು ಮಾಡೋಕೆ ಹೋದರೂ ಕರೆಕ್ಟಾಗಿ ಗೊತ್ತಾಗಲ್ದು. ಕಮೆಂಟ್ ಮಾಡಿ ಹೇಳ್ರಿ ಎದ್ರಲ್ಲಿ ಮಾಡಿರ್ತಾರೆ ಇವನ್ನ ಅಂತೇಳಿ. ಹ್ಞೂ ಈಗ ನೋಡಿರಿ ಹಿಂಡಕ್ಕೆ ಅನ್ಕೊಳಕ್ಕೆ ಹಿಂಗಾತು. ಈಗ ಮಾಡಿಟ್ಕೊಂಡಿರೋಂಥ ಮಸಾಲೆ, ಮೊಸರಿನ ಮಸಾಲೆಗೆ ಮಿಕ್ಸ್ ಮಾಡ್ಕೊಳೋಣ. ಒಂದು ಸರಿ ಮಾಡಿದ್ರಿ, ಆದರೆ ಈ ಥರ ಮಸಾಲೆಗೆ ಮಿಕ್ಸ್ ಮಾಡಿ ಮಾಡಿದ್ದಿಲ್ಲ, ಡೈರೆಕ್ಟ್ ಹಿಂಗೆ ನೆನೆಸಿ ಡೈರೆಕ್ಟ್ ಹಾಕಿದ್ದೆ. ಈಗ ನೋಡಿರಿ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದ್ರಾಗ. ಅದಂದ್ರೆ ಉಪ್ಪು ಖಾರ ಎಲ್ಲ ಹೀರ್ತೈತಿ ಸೋಯಾ ಚಂಕ್ಸ್. ಅಂದ್ರೆ ಪಲಾವ್ ತಿನ್ನುವಾಗ ಇದು ಟೇಸ್ಟಿ ಆಗುತ್ತೆ ರೀ, ಇನ್ನೂ ರುಚಿ ರುಚಿ ಆಗಾಗತ್ತೆ. ಈಗ ಹಂಗೆ ಸಪ್ಪನ ಹಾಕಿಬಿಟ್ವಿ ಅಂದ್ರೆ ನಾವು ಅಷ್ಟು ಮಸಾಲೆ ಹಿಡ್ದಿರಲ್ಲ, ಅದು ಸಪ್ಪನ ತಿಂದಂಗೆ ಆಗತ್ತೆ, ಕುದಿಸ್ಕೊಂಡು ತಿಂದಂಗೆ ಆಗತ್ತೆ. ಹಾಗಾಗಿ ಈ ಥರ ಮಸಾಲೆ ಹಾಕಿ ಮಾಡೋದು. ನೋಡಿರಿ ನೀಟಾಗಿ ಎಲ್ಲ ಮಸಾಲೆ ಎಲ್ಲ ಮಿಕ್ಸ್ ಆಯ್ತು ಇದಕ್ಕೆ. ಈಗ ನಾವು ಪಲಾವ್ ಮಾಡೋಣ. ಇದನ್ನ ತೆಗೆದಿಟ್ಬಿಡು.
ಈಗ ನೋಡಿರಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕೀನಿ. ಹಾಂ, ಎರಡನ್ನೂ ಸ್ವಲ್ಪ ಬಿಸಿ ಆದಮೇಲೆ ಮಾಮೂಲಿ ಪಲಾವ್ ಎಲ್ಲ ಹಾಕ್ತೀವಲ್ಲ, ಪಲಾವಿಗೆ ಹಾಕೋ ಎಲ್ಲ ಮಸಾಲೆ, ಚಕ್ಕೆ, ಲವಂಗ, ಏಲಕ್ಕಿ, ಸ್ಟಾರ್ ಹೂವು ಅದಿಷ್ಟನ್ನು ಹಾಕಿ ಒಳ್ಳೆ ಘಮ ಬರೋವರೆಗೆ ಫ್ರೈ ಮಾಡ್ಕೊಳ್ಳೋದು. ಪಲಾವ್ ಎಲೆ ಹಾಕೋದು. ಇದು ಹೆಂಗಿರುತ್ತೆ ಗೊತ್ತ್ರಿ, ತಾವು ತರಕಾರಿ ಪಲಾವ್ ತಿಂತೀವಲ್ಲ ಅದಕ್ಕಿಂತ ಡಿಫ್ರೆಂಟ್ ಆಗಿರ್ತೈತಿ. ಆಮೇಲೆ ಅದಕ್ಕಿಂತ ಹೆಲ್ದಿ ಅಂತ ಹೇಳ್ಬೋದು. ಸೋಯಾ ಚಂಕ್ಸ್ ನಿಮಗೆಲ್ಲ ಗೊತ್ತಿರಂಗೆ ಭಾಳ ಅಂದ್ರೆ ಭಾಳ ಪ್ರೋಟೀನ್ ಇರೋವಂಥ ಒಂದು ಆಹಾರ ಪದಾರ್ಥ. ಹಾಗಾಗಿ ಇತ್ತೀಚೆಗೆ ನಾವು ಭಾಳ ಲೇಟಾಗಿ ಅಂದ್ರೆ ಲೇಟಾಗಿ ತಿನ್ನೋದು ಕಲ್ತೀವಿ ಅದನ್ನು. ಭಾಳ ರುಚಿಯಾಗಿರ್ತೈತಿ. ಈಗ ನೋಡಿರಿ, ಅದೆಷ್ಟಾದಮೇಲೆ ಉಳ್ಳಾಗಡ್ಡೆ ಹಾಕಿದ್ದೆ. ಅದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿನ ಫ್ರೆಶ್ ಆಗಿ ಆಗ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದೆ. ಈಗ ರೆಡಿಮೇಡ್ ಪೇಸ್ಟ್ ತ ಕಡಿಮೆ ನಾನು ಯೂಸ್ ಮಾಡೋದು, ತರೋದೇ ಇಲ್ಲ, ಅದನ್ನ ತರಿಸೋದೇ ಇಲ್ಲ. ಮನೆಯಲ್ಲೇ ಬೇಕಾದ್ರೆ ಹಾಕ್ಕೊಂಡಿರ್ತೀನಿ, ನಾನೇ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಆಗಿಂದ ಆಗ ಅಡುಗೆಗೆ. ಅದಿಷ್ಟು ಹಾಕಿ ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡಿದೆ. ಅದಾದ ನೆಕ್ಸ್ಟು ಒಂದು ಟೊಮೆಟೊ ಹಣ್ಣನ್ನು ಈ ಥರ ಉದ್ದಕ್ಕೆ ಸ್ಲೈಸ್ ಸ್ಲೈಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕೀನಿ. ಅದಿಷ್ಟೂ ಸ್ವಲ್ಪ ಟೊಮೆಟೊ ಹಣ್ಣು ಎಲ್ಲ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು.
ನೀವು ಈ ಟೈಮ್ನಾಗ ಗೋಡಂಬಿ ಇದ್ರೆ ಗೋಡಂಬಿ ಕೂಡ ಹಾಕ್ಕೋಬೋದು ಒಗ್ಗರಣೆ ಒಳಗೆ, ಚಲೋ ಆಗತ್ತೆ. ಆದರೆ ನಾನು ಹಾಕೊಳಕ್ಕೆ ಹೋಗಿಲ್ಲ. ನಮ್ಮ ತನ್ಮಯ್ ತಿಂದು ಅದು ಒಂದು ಎರಡು ಪೀಸ್ ಇಟ್ಟಿದ್ದ, ಅದನ್ನ ಹಾಗೆ ಸುಮ್ಮನೆ ಹೋಗೋದು, ಎಲ್ಲ ಇರುವೆ ಹತ್ತಿ ಹೋಗುತ್ತೆ ಅಂತೇಳಿ ಅದು ಹಾಕ್ಕೊಂಡೆ. ಅದಾದಮೇಲೆ ಈಗ ಉಪ್ಪು ಹಾಕ್ಕೊಂಡು ಅದಿಷ್ಟನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು ರೀ. ಆಮೇಲೆ ಅದಕ್ಕೆ ಒಂಚೂರು ಧನಿಯಾ ಪುಡಿ ಹಾಕ್ಕೊಳಕತ್ತೀನಿ. ಬೇಕಾದ್ರೆ ಹಾಕ್ಕೊಬೋದು, ಇಲ್ಲಾಂದ್ರೆ ಬಿಡ್ಬೋದು. ನಾನು ಸ್ವಲ್ಪ ಹಾಕ್ಕೋತೀನಿ. ಆಮೇಲೆ ಒಂಚೂರು ಗರಂ ಮಸಾಲೆ ಇದಿಷ್ಟು ಹಾಕಿ ನಮ್ಮ ರುಚಿಗೆ ತಕ್ಕಷ್ಟು ಖಾರ ಪುಡಿ ಹಾಕ್ಕೊಂಡು ಇರಲಿ ಅಂತೇಳಿ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ನೆ. ಇದಕ್ಕೆ ಸಾಂಬಾರು ಪುಡಿ ಹಾಕ್ಕೊಂಡೆ. ಯಾಕಂದರೆ ಖಾರ ಪುಡಿ ಅಷ್ಟು ಖಾರ ಇಲ್ಲ ನಮ್ಮದು, ಹಾಗೆ ಒಂಚೂರು ಖಾರ ಪ ಸಾಂಬಾರು ಪುಡಿ ಹಾಕಿದ್ರೆ ರುಚಿಯಾಗಿರ್ತೈತಿ ಪಲಾವು. ಒಂದು ಈಗ ಸುಮಾರು ಸಲ ಮಾಡಾಕತ್ತೀನಿ ನಾನು. ಒಂದು ಯಾವುದಾದ್ರೂ ಮಾಮೂಲಿ ಪಲಾವ್ ಮಾಡಿದ್ರೆ ಅಂದ್ರೆ ಮಸಾಲೆ ರುಬ್ಬಿದಾನ ಅದಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಹಾಕಿದ್ರೆ ಭಾರಿ ರುಚಿಯಾಗಿರ್ತೈತೆ ರೀ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಗೊತ್ತಾಗತ್ತೆ. ಅದಿಷ್ಟು ಹಾಕಿ ಫ್ರೈ ಮಾಡಾದಮೇಲೆ ಈಗೇನು ನಾವು ಮೊಸರು ಅದೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ವಲ್ಲ ಸೋಯಾ ಚಂಕ್ಸ್, ಅದನ್ನು ಹಾಕ್ಕೊಂಡೀನಿ. ಹಾಕ್ಕೊಂಡು ಒಂದು ಒಂದು ಸರಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಬೇಕ್ರಿ. ಈ ಟೈಮ್ನಾಗ ಏನಾದರೂ ಉಪ್ಪು ಖಾರ ಏನಾದರೂ ನೋಡಿಕೊಂಡು ಬೇಕಾದ್ರೆ ಹಾಕ್ಕೋಬೋದು. ನಾವು ಈಗ ಅರ್ಜೆಂಟಾಗಿರೋದ್ರಿಂದ ನಾನು ಇನ್ನೊಂದು ಸೈಡಿಗೆ ನೀರು ಕುದಿಸಿಟ್ಟಿರ್ತೀನಿ. ಅಂದ್ರೆ ಅಳತೆ ನೋಡಿ ಹಾಕ್ಕೊಂಡಿರ್ತೀನಿ. ಈಗ ನಾ ಎರಡು ಗ್ಲಾಸ್ ಅಕ್ಕಿದು ರೈಸ್ ಪಲಾವ್ ಮಾಡಾಕತ್ತೀನಿ ಅಂದ್ರೆ ನಾಲ್ಕು ಗ್ಲಾಸ್ ನೀರು ಅಳತೆ ಮಾಡಿ ಹಾಕಿ ಕುದಿಸಿಟ್ಟಿರ್ತೀನಿ ನೀರು. ಆ ಕುದಿಯೋ ನೀರನ್ನ ಇದಕ್ಕೆ ಹಾಕ್ಕೊಂಡೆ ಅಂದ್ರೆ ಬೇಗ ಆಗುತ್ತೆ ಅಂಥೇಳಿ. ಪಲಾವ್ ಬೇಗ ಕುದಿ ಬಿಡುತ್ತೆ. ಅವಾಗ ಅಕ್ಕಿ ಹಾಕ್ಬಿಟ್ರೆ ಒಂದು ಹತ್ತು ನಿಮಿಷದಾಗ ರೆಡಿ ಆಗಿಬಿಡ್ತೈತಿ. ನಾವು ಏನಾದರೂ ಒಗ್ಗರಣೆ ಮಾಡಿಕೊಂಡು ತಣ್ಣೀರು ಹಾಕಿ ಅದು ಅದು ಕುದಿ ಬೀಳೋರಿಗೆ ಅಂದ್ರೆ ಒಂದು ಅರ್ಧ ತಾಸು ಬೇಕಾಗತ್ತೆ ಪಲಾವ್ ರೆಡಿ ಆಗಕ್ಕೆ. ಹಾಗಾಗಿ ಕುದಿಯೋ ನೀರು ಹಾಕಿಬಿಡೋದು ನಾನು.
ಈಗ ನೋಡಿರಿ, ಅಕ್ಕಿ ನೆನ್ಸಿಟ್ಟಿನಿ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡಿರಿ, ರೇಷನ್ ಅಕ್ಕಿ ಇಲ್ಲಿ ಇಲ್ಲಿ ತೋರಿಸ್ತೀನಿ ನೋಡಿರಿ. ಎಷ್ಟೋ ತೆಗ್ದೀನಂದ್ರೆ ಇನ್ನೂ ಇಷ್ಟು ಉಳ್ದವು, ಇಲ್ಲಿ ಗೊತ್ತಾಗುತ್ತೆ ನೋಡಿರಿ. ಇಲ್ಲಿ ಈ ಥರ ಇದ್ರೊಳಗೆ ಏನಿಲ್ಲ, ಒಂಥರ ಇಲ್ಲಿ ಇದು ನೋಡ್ರಿ, ಬೆಂಡು ಬೆಂಡು ಡುಮ್ಮ ಡುಮ್ಮ ಇರ್ತಲ್ಲ ರತಿಯಾಗಿ ಅದು ಈ ಥರ ಅಕ್ಕಿ ಮಿಕ್ಸ್ ಇರುತ್ತೆ ಅದ್ರೊಳಗೆ ಜಾಸ್ತಿ. ಈಗ ಮಾಮೂಲಿ ರೇಷನ್ ಅಕ್ಕಿ ಆದ್ರೆ ಇಲ್ಲೈತೆ ನೋಡಿರಿ, ಹಿಂಗಿರುತ್ತೆ ಇದು. ಓಕೆ ಅಕ್ಕಿ ಅದ್ರಾಗ ಸ್ವಲ್ಪ ಸೈಜ್ ವ್ಯತ್ಯಾಸ ಕಾಣತ್ತೆ ನೋಡ್ರಿ, ಆ ಥರ ಮಿಕ್ಸ್ ಬರ್ತೈತೆ ಅಕ್ಕಿ. ಡುಮ್ ಡುಮ್ ಡುಮ್ಗು ಒಡೆದು ನಮ್ಮ ಕಡೆ ಸೌತೆ ಬೀಜ ಅಂತೀವಿ, ಆ ಥರ ಆಗೈತಲ್ಲ ಅದು ಅಕ್ಕಿ. ಏನೋ ಬೆ ಸ್ವಾದನೇ ಇರಲ್ಲ ರೀ ಅದ್ರಾಗ. ಮೋಸ್ಟ್ಲಿ ಇದು ನೀರಿಗೆ ಅದಕ್ಕೆ ಸಿಕ್ಕಿರ್ತದೆ ಅನ್ಸುತ್ತೆ. ಹಾಂ, ಕರೆಕ್ಟಾಗಿ ಸಿಕ್ತು. ಇಲ್ಲಿ ನೋಡ್ರಿ, ಏನಿಲ್ಲ ನೋಡ್ರಿ ಇದ್ರಾಗ, ಇಂಥದ್ದು ಇರುತ್ತೆ ಅಕ್ಕಿ. ಅದಕ್ಕೆ ನಂಗೆ ಇದು ಇಷ್ಟ ಆಗಲ್ಲ ಹಿಂಗತೆ ಮಿಕ್ಸ್ ಬಂದಿತ್ತಂದ್ರೆ.
ಈಗ ನೋಡಿರಿ ಸೋಯಾ ಚಂಕ್ಸ್ ಪಲಾವು ಹೆಂಗೆ ಬಂದೈತೆ ಅಂತ ತೋರಿಸ್ತೀನಿ. ಸಾಕು, ನೀ ಗ್ರೀನ್ ತಂದೇನಾ? ಹಾಂ ಸರಿ, ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ. ಪ್ಲೇಟ್ಗೆ ಹಾಕಿ ತೋರಿಸ್ತೀನಿ. ಮಸ್ತ್ ಬಂದೈತೆ ಅಪ್ಪಾಜಿ, ಸೂಪರ್ ಆಗೈತಲ್ಲ?
ಹ್ಞೂ ಹ್ಞೂ ಸೂಪರ್ ಆಗುತ್ತೆ.
ವಾವ್ ನೋಡ್ರಿ,
ಸೋಯಾ ಚಂಕ್ಸ್ ಪಲಾವ್ ಭಾರಿ ಮಸ್ತ್ ಬಂದೈತ್ರಿ, ಉದ್ರ ಉದ್ರಾಗಿ ಸಖತ್ತಾಗೈತಿ, ಟೇಸ್ಟೂ ಭಾರಿ ಬಂದೈತಿ. ಟೈಮ್ ಆಗೈತಿ ಮೂರುವರೆ. ಈಗ ಬಂದ್ರಿ ಇವರು ಯಜಮಾನ್ರು,
ಇಪ್ಪತ್ತನು
ಬಂದು ಮಕ್ಕೊಂಡಾರ. ಯಾಕಂದ್ರೆ ಹೊರಗೆ ಭಾಳ ಮಾಡ ಐತ್ರಿ, ಗಿರಾಕಿತ್ತಂತ.
ತುಳಿಯ
ಈಗ ಬಂದ್ರೆ ನಾವು ಊಟ ಮಾಡಿದ್ವಿ.
ಅಡ್ಡಾಡ ಸ್ವಲ್ಪ
ಊಟ ಮಾಡಿ ಹೇಳ್ರಿ ಅಂದ್ರೆ ಬಂದಿಲ್ಲ, ಮಲ್ಕೊಂಡಾರ.
ತುಳಿ ಕಚ್ಚಾ ಪಿಚ್ಚ ತುಳಿ ತನ ಇಲ್ಲಿ ಮಟ್ಟ ಬಾ.
ಏ ಹಂಗೆ ಹತ್ತು ನಿಲ್ಲದಲ್ಲೇ ಪಜ್ಜಿ, ತುಳಿಬೇಕು. ಹಂಗೆ ತುಳಿ ಹಿಂದ್ಕ ಮುಂದ್ಕ.
ಇಲ್ಲ ತುಳಿ ಹಿಂಗೆ. ಹಾಂ, ಗೋಡೆ ಹಿಡ್ಕೊತಾನೆ, ಗೋಡೆ ಹಿಡ್ಕೊ ಮೇಲೆ.
ಹಾಂ ತುಳಿರಿ. ನಮ್ಮ ಅಪ್ಪನೂ ಹಿಂಗೆ ಮಾಡ್ತಿದ್ರಿ. ನಾವು ಇಟ್ಟಿಟ್ಟಿದ್ವಲ್ಲ, ತುಳಿ ಬರ್ಬೆ ತುಳಿ ಬರ್ಬೆ ಅಂತೇಳಿ ಹಿಂಗೆ ಬೆನ್ನು ಹಿಂಗೆ ಸೊಂಟ ಹಿಂಗೆ ಸೇಮ್ ನೀವು ಮಕ್ಕೊಂಡ್ರಲ್ಲ ಹಂಗೆ ಮಕ್ಕೋತಿದ್ರು, ಉಲ್ಟಾ ಹತ್ತಿಸ್ಕೊತಿದ್ರು.
ಹ್ಞೂ
ನಾವು ಒಂದು ಕಡೆ ನಿಂತು ಬಿಡ್ತಿದ್ವಿ, ತುಳಿಬೇ ನಿಮ್ಮ ಒಂದು ಆ ಕಡೆ ಈ ಕಡೆ ತುಳಿ ಅಂತಿದ್ದ. ಬ ಬದ್ರಿದ ಹಾಂ ಬದ್ರಿ ನಾನು ಜ್ಯೋತಿ ಜಾಸ್ತಿ.
ಅಡ್ಡಾಡ್ರಿ ಮನ್ವಿತ್ತು.
ಮತ್ತು ಕಾಲು ಕಾಲು ಆ ಕಡೆ ಮೀನು ಕಡೆಯಿಂದ ಅಂತಲೇ ಕಾಲು ಕಾಲು ಇಚ್ಕೋದು, ಮೇಲೆ ಹತ್ತೋದು, ನಾವು ಮೂರು ಜನ ಭಾಳ ಮಾಡೀವಿ.
ಹ್ಞೂ
ಯಾರೆಲ್ಲ ಈ ಥರ ಮಾಡೀರಿ ಅಪ್ಪ ಅಮ್ಮಗ ಕಮೆಂಟ್ ಮಾಡಿ ಹೇಳ್ರಿ. ನಾವು ಸಣ್ಣರಿದ್ದಾಗ ಭಾಳ ಮಾಡ್ಸತ್ತಿದ್ದ ನಮ್ಮಪ್ಪ ತುಳಿರ್ವೆ ಅಂತೇಳಿ. ಈಗ ಇವ್ರಂದು ಸೇಮ್ ಅದೇ ರೀಕ್ರಿಯೇಷನ್ ಆತು ಈಗ. ಹಂಗನ ಹಂಗನ್ ಮಕ್ಕಳದನ.
ಇಲ್ಲೇ ತುಳಿರಪ್ಪ, ಇಲ್ಲಿ ತುಳಿ ಕಟ್ಟತ್ರ ಮನ್ವಿತ್ತು.
ಏಯ್ ಮೇಲೆ ತುಳಿಯಲ್ಲಿ ನೋವು ಆಗಿರ್ತೈತೆ ಪಪ್ಪಾಗ, ಅದಕ್ಕೆ ಹತ್ಸೋದು ನಿಮ್ಮನ್ನ.
ಗೋಡೆ ಗೋಡೆ ಹಿಡ್ಕೊ. ಹಾಂ, ಹಂಗೆ.
ಹಾಂ ಹಂಗೆ ತುಳಿ.
ಹ್ಞೂ, ಮೂವ್ ಆಗುತ್ತಿರ್ಬೇಕು, ಹಂಗೆ ಒಂದೇ ಕಡೆ ನಿಲ್ಬಾರ್ದು.
ಹ್ಞೂ ಹಂಗೆ ತುಳಿ ಒಮ್ಮೆ ಹಿಂಗೆ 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 ಮಾಡು. ಒಂದೇ ಕಡೆ ನಿಂತ್ರ ಭಾರ ಆಗತ್ತೆ ಅವ್ರಿಗೆ ನಿಮ್ಮದು. ಒಂದೇ ಕಡೆ ನಿಂತ್ರಂದ್ರೆ ಅವ್ರಿಗೆ ತ್ರಾಸಾಗತ್ತ.
ಏನಾಗಲ್ಲ ತೋರ್, ಪಪ್ಪ ಗಟ್ಟಿ ಅದಾನ.
ಪಪ್ಪ ಗಟ್ಟದನ.
ನಮ್ಮ ಅಪ್ಪರ ನಲ್ವತ್ತೈವತ್ತು ವರ್ಷಕ್ಕೆ ಮಾಡ್ಕೊಂಡ್ರೆ ನಾನು ಮೂವತ್ತು ವರ್ಷಕ್ಕನ ಅಯ್ಯೋ ಅಯ್ಯಪ್ಪ ಅಯ್ಯೋ.
<laughs> ಅಯ್ಯೋ ಯಪ್ಪ ಅನ್ನೋದು
ನಾ ಮಾಡ್ಕೊಂಡೆ.
ನೋಡಿ ಇವನು. ಹಾಂ ಏದೇಳ್ರಿ ಉಂತಿರವಲ್ರಿ, ಹಾಕೊಂಬರ್ಲೇ ಬೇಡ. ಈಕಿ ಮೂರು ಸಲ ಕೇಳೀನಿ ರೀ ಒಲ್ಲಿಂದ ಅಂದಾರ.
ಬೇಡ ನಂಗೆ ಊಟ.
ಊಟ ಬ್ಯಾಡ್ರಿ.
ಊಟ ಬೇಡ.
ತನು ಏನು ಮಾಡೈತಿ ಇವತ್ತು? ಏನು ಮಾಡೈತಿ ಇವತ್ತು ಅಡುಗೆ?
ಸೋಯಾ ಚಂಕ್ಸ್ ಪಲಾವ್. ಸೋಯಾ ಚಂಕ್ಸ್ ಪಲಾವ್.
ಸೋಯಾ ಚಂಕ್ ಪಲಾವ್.
ಹ್ಞೂ.
ಮಮ್ಮಿ ಚಲೋ.
ಸ್ನೇಹಿತರೆ ನೋಡ್ರಿ, ನಾವು ಸಂಜೆ ಏಳು ಗಂಟೆಗೆ ಹೊರಗಡೆ ಹೋಗಿ ಬಂದ್ವಿ. ಹೊರಗಡೆ ಅಂದ್ರೆ ಇವರು ಇವ್ರ ಪಪ್ಪನ ಅಂಗಡಿಗೆ ಹೋಗಿ ಬಂದ್ವಿ. ಹಾಗೆ ಬರ್ತಾ ತರಕಾರಿ ಬೇಕಾಗಿತ್ತು, ತೊಗೊಂಬಂದ್ರೆ ಆಯ್ತು ಅಂತೇಳಿ ಹೋಗಿದ್ದೆ ನಾನು. ತರಕಾರಿ ಎಲ್ಲ ತೊಗೊಂಬಂದೀನಿ, ಇನ್ನೂ ತೆಗೆದಿಟ್ಟಿಲ್ಲ, ಅಲ್ಲೇ ಇಟ್ಟಿದ್ದು ತಂದು. ಈಗ ಅಡುಗೆ ಮಾಡ್ಬೇಕು. ನಮ್ಮ ತನು ಮನು ಯಾಕೋ ಸ್ವೀಟ್ ಮಾಡಿ ಮಮ್ಮಿ, ಸ್ವೀಟ್ ಮಾಡು ಮಮ್ಮಿ ಅಂತ ಕೇಳಕತ್ತಾರ. ಹಾಗಾಗಿ ಸ್ವೀಟ್ ಮಾಡ್ಬೇಕಂತ ಮಾಡೀನಿ ರೀ. ಮಧ್ಯಾಹ್ನದ್ದು ಸೋಯಾ ಚಂಕ್ಸ್ ಚಂಕ್ಸ್ ಪಲಾವ್ ಇನ್ನೂ ಐತಿ, ಅದಕ್ಕೆ ಜೊತೆಗೆ ಏನಾದ್ರು ಒಂದು ಬಿಸಿದು ಬೇಕಂತ ಏನೋ ಬೇರೆ ಏನೋ ಮಾಡೋದು ಪ್ಲ್ಯಾನ್ ಇತ್ತು ನನಗೆ. ಅವ್ರು ಸ್ವೀಟ್ ಕೇಳಕತ್ತಿದ್ರು. ಸ್ವೀಟ್ ಕೇಳಕತ್ತೆ ಮೂರು ದಿನ ಹತ್ರ ಅವ್ರು ಏನೋ ಸ್ವೀಟ್ ಮಾಡಿ ಮಮ್ಮಿ ಅಂತೇಳಿ. ಹಾಗಾಗಿ ನಾನು ಸ್ವೀಟ್ ಮಾಡಕತ್ತೀನಿ ರೀ ಸ್ಪೆಷಲ್. ಸಜ್ಜಕ ಮಾಮೂಲಿ ಮಾಡೇ ಮಾಡಿರ್ತೀನಿ. ಇವತ್ತು ಕೇಸರಿ ಭಾತ್ ಮಾಡೋಣ ಅಂತ ಅಂದ್ಕೊಂಡು ಕೇಸರಿ ಭಾತ್ ಮಾಡಾಕತ್ತೇನೆ ರೀ. ಅದೇ ಸ್ವಲ್ಪ ಗಟ್ಟಿಯಾಗಿ ಮಾಡ್ತೀವಲ್ಲ ಕೇಸರಿ ಭಾತ್ ಅಷ್ಟೆ. ಸಜ್ಜಕ ಆದ್ರೆ ಸ್ವಲ್ಪ ನೀರು ಜಾಸ್ತಿ ಇಟ್ಟು ಕುದಿಸ್ತೀವಿ. ಆದರೆ ಡ್ರೈ ಫ್ರೂಟ್ಸ್ ಹಾಕಲ್ಲ ಅಂತ ಸಜ್ಜಕಕ್ಕೆ, ಕೇಸರಿ ಭಾತಿಗೆ ಹಾಕೋಣ ಅಂತೇಳಿ ಈಗ ನೋಡಿರಿ ತೊಗೊಂಡೀನಿ. ಈಗ ಅದಕ್ಕೆ ತುಪ್ಪ ಹಾಕಿ ಫ್ರೈ ಮಾಡಿ ತಗೊಂಡು ರವೆ ಹುರಿಬೇಕು. ರವೆ ಹುರಿದು ತೆಗೆದು ಮಾಡ್ತೀನಿ. ಈಗ ತುಪ್ಪ ಸ್ವಲ್ಪ ತುಪ್ಪ ಹಾಕಿ ಇದನ್ನು ಫ್ರೈ ಮಾಡ್ಕೊತೀನಿ. ನೆಕ್ಸ್ಟ್ ನೆಗಡಿ ಕೆಮ್ಮು ಐತೆ ಅವ್ರದ್ದು, ಏನಾನ ಬಾಯಿಗೆ ಏನೋ ರುಚಿ ಹತ್ತದಿಲ್ಲ ರೀ ನೆಗಡಿ ಕೆಮ್ಮು ಈ ಥರ ಇದ್ದಾಗ. ಹಂಗೆ ಕೇಳಾಕ್ತಾರ ಸ್ವೀಟ್ ಅಂತೇಳಿ ಕಡಿಮೆ ಹಾಕೀನಿ ನಾನು. ಇಂಥ ಪಲಾವ್ಗೆ ಬೇರೆ ಎದಕ್ಕಾರ ಪಲಾವ್ಗೆ ಅಷ್ಟೇ ರೀ, ಮತ್ತೆ ಎದಕ್ಕೂ ಯೂಸ್ ಮಾಡಲ್ಲ. ಹಾಕ್ತೀನಿ ತುಪ್ಪನ. ಸ್ವೀಟಿಗೆ ಯೂಸ್ ಮಾಡೋ ಭಾಳ ಕಡಿಮೆ ನಾವು ತುಪ್ಪನ. ಬೈತಾರೆ ಸ್ವೀಟಿಗೆ ಹಾಕಬೇಡ ಬಾಯಿ ಕಟ್ಟತ್ತ ಅಂತೇಳಿ. ಹಾಗಾಗಿ ಇದನ್ನು ಸ್ವಲ್ಪ ಹುರ್ಕೊಳಕ್ಕೆ ಅಷ್ಟು ಹಾಕೊಂಡೇನಿ. ನೀಟಾಗಿ ಫ್ರೈ ಆಗಲ್ಲ. ಇದ್ರಾಗ ಮತ್ತೆ ರವೆ ಹುರಿತೀನಿ. ಜಾಸ್ತಿ ಜಾಸ್ತಿ ಸಾಮಾನು ಮಾಡಲ್ಲ ನೋಡ್ರಿ ಈಗ ನಾನು, ಇದೇ ಒಂದ್ರಾಗ ಮಾಡ್ತೀನಿ ಇಷ್ಟನ್ನು. ಕೂಸೆ ಈಗ ಅವನ್ನ ಹುರಿದು ತಗೊಂಡೆ, ಅದ್ರಾಗ ರವೆ ಹಾಕೀನಿ. ರವೆ ನೀಟಾಗಿ ಫ್ರೈ ಮಾಡ್ಕೊತೀನಿ. ಚೂರ ತುಪ್ಪ ಉಳಿತು ಅದ್ರೊಳಗೆ. ಇಂಥವು ಈ ಥರ ಹ್ಯಾಂಡಲ್ ಇರೋ ಅಡುಗೆ ಮನೆ ಸಾಮಾನು ತೊಗೊಳಕ್ಕಾಗೋದು ನನಗೆ. ಎಷ್ಟು ಅನುಕೂಲ ಆಕ್ಕವು ಇಂಥವು. ಏನಾರು ಕೈ ಆಡಿಸಿ ಈ ಥರ ಸ್ವೀಟ್ ಗೀಟ್ ಮಾಡೋಕ್ಕೆಲ್ಲ. ಬರೇ ದಬರಿ ಬುಟ್ಟಿನ ಅದಾವೆ. ಇದು ಒಂದೈತ್ರಿ, ಎದಕ್ಕಾದರೂ ಹಾಲು ನೀರು ಕಾಯ್ಸ್ಕೊಳಕ್ಕೆ ಅರ್ಜೆಂಟ್ ಎಲ್ಲದಕ್ಕೂ ಇನ್ನೂ ಜಾಸ್ತಿ ಯೂಸ್ ಮಾಡ್ತೀನಿ. ಇಂಥದ್ದು ಇನ್ನೊಂದು ಥರ ಆದ್ರೆ ಭಾಳ ಅನುಕೂಲ ಆಗುತ್ತೆ, ತೊಗೋಬೇಕು. ಮತ್ತು ಇದು ಅಷ್ಟು ಕ್ವಾಲಿಟಿದಲ್ರಿ, ಇದೆಲ್ಲ ಹೊರಗೆ ಜಾತ್ರೆ ತೊಗೊಂಡಿದ್ದಿದ್ದು, ಅಷ್ಟು ಕ್ವಾಲಿಟಿ ಇಲ್ಲ. ಮತ್ತು ಅದು ಆದರೆ ಎಷ್ಟು ಅನುಕೂಲ ಐತಿ. ನೀಟಾಗಿ ಘಮ ಬರತೈತಿ ಹುರಿದಿದ್ದು. ಸಾಕಿದ್ನ ತೆಗಿಯೋಣ.
ಮಮ್ಮಿ.
ಇಲ್ಲಿ ನೋಡ್ರಿ, ಇಲ್ಲೇ ಬಂದಿರ್ತಾವು, ಇಲ್ಲೇ ಇಕ್ಕಿ ಇಷ್ಟ ದಿನ ಇದೇ ಇರುತ್ತೆ. ದಿನ ನಾನು ಸ್ವಚ್ಛ ಮಾಡ್ತೇನೆ. ಇದು ಹಾಕಿರ್ತಾವು. ಹಾಗೆ ಅಲ್ಲಿ ಕಸ ನೋಡ್ರಿ, ಅದಿಷ್ಟು ಈತ ಇದೇನಲ್ಲ ಫುಲ್ ಇಲ್ಲೇ ಇರ್ತೈತಿ. ಅಲ್ಲಿ ಹಾಕಿರೋದೆಲ್ಲ ಇಲ್ಲೇ ಬರ್ತದೆ, ಹಾಕಿರ್ತಾರ, ತೆಗಿಯೋದಿಲ್ಲ. ಆಮೇಲೆ ಇವು ಈ ಥರ ಬಂದು ಇಲ್ಲೆಲ್ಲ ಹಾಕಿದ್ರು ನಾನು ಏನು ಅನ್ನಕ್ಕೆ ಹೋಗಲ್ಲ, ಹೋಲ್ ಬಿಡು ಬಾಯಲ್ಲಿ ಪ್ರಾಣ ಎಲ್ಲ ಅಂತ ಸ್ವಚ್ಛ ಮಾಡ್ಕೋತೀನಿ. ಆದರೂ ಬರೀ ಕಿರಿಕಿರಿ. ನೆಕ್ಸ್ಟ್ ನಿಮ್ಗೆ ಇನ್ನೊಂದು ತೋರಿಸ್ತೀನಿ ನೋಡ್ರಿ, ಊರಾಗಿಲ್ದಾಗ ಏನು ಮಾಡ್ಯಾರ.
ಇಲ್ಲಿ ನೋಡ್ರಿ, ಇದು ಅರ್ಥಿಂಗ್ ವಯರ್. ಅದನ್ನ ಹೆಂಗೆ ಕಿತ್ತಿದ್ದಾರೆ ಅದನ್ನ ಅಂತೀನಿ, ಅಷ್ಟು ಕಿತ್ತು ಹೋಗ್ಯಾವು. ಯಾವ ಮಾಡ್ಯಾವನ ಇದನ್ನೆಲ್ಲ ಟೆರಸ್ ಮೇಲೆ ತೋರಿಸ್ತೀನಿ ನಿಮ್ಗೆ, ಇನ್ನು ಮೇಲೆ ಏನೇನು ಮಾಡ್ಯಾರ ಅಂತೇಳಿ. ನೋಡ್ರಿ ಹೆಂಗೆ ಕಿತ್ತಾರ ಅದನ್ನು. ಹಂಗೆ ಈ ಪೈಪ್ ಐತಲ್ರಿ, ಈ ಪೈಪು ಪೂರ್ತಿ ಮುರಿದಿದ್ರು. ನೀರು ಇದು ಸ್ಟೆರ್ಕಸ್ ಸುನ್ಸುವಾಗ ಈ ಪೈಪ್ ಕಟ್ ಮಾಡ್ಬೇಕಾಯ್ತು ಅನಿವಾರ್ಯವಾಗಿ ಮಾಡಿ. ನಾವು ನೀರು ಹಿಡಿತಲ್ರಿ, ಆ ಪೈಪ್ ಜೋಡಿಸಿದ್ವಿ ಇದಕ್ಕೆ. ಅದನ್ನು ಕಿತ್ತು ಬಿಟ್ಟಾರ. ಒಂದು ದಿವ್ಸ ನೀರು ಬಂದವು, ಪೂರ್ತಿ ನೀರೆಲ್ಲ ಚೆಲ್ಲಿ ನೀರೆಲ್ಲ ಇದಿಷ್ಟು ತಂಪು ಹಿಡಿದು ಬಿಟ್ಟಿತ್ತು ರೀ. ಅದಕ್ಕೆ ಮತ್ತೆ ಯಜಮಾನ್ರು ನಿನ್ನೆ ಇದನ್ನು ಹೊಸ ಪೈಪ್ ಜೋಡ್ಸ್ಯಾರ, ಈ ಥರ ಮಾಡಿದ್ರು. ಈಗ ನೋಡ್ರಿ ಮೇಲೆ ಬಂದಿನ ಸ್ನೇಹಿತರೆ, ಇಲ್ಲಿ ಏನಪ್ಪ ಅಂದ್ರೆ ನೀವು ನಂಬ್ತೀರೋ, ನೀವು ಎಷ್ಟು ಜನ ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ ನನಗೆ ಹೇಳಕ್ಕೆ. ನಿಜ ನಿನ್ನೆ ಅಂದರೆ ಇದು ಬಂದು ಮಾರನೇ ದಿವಸ ನಮ್ಗೆ ಇಲ್ಲಿ ನೀರು ಶುಕ್ರವಾರ ಬಂದು ಹೋಗಿದ್ವಿ ರೀ, ವಾಪಸ್ ಮಂಗಳವಾರ ಬರ್ತಿದ್ವು. ನೀರು ನೋಡೋಣ ಅಂಥೇಳಿ ಅಪ್ಪ ಇದೇನು ಬರೋ ಒಂದು ನಮ್ಮ ಸಿಂಟ್ಯಾಕ್ಸ್ ರೀ ಇದು. ನೋಡಿದ್ರೆ ಇದ್ರೊಳಗೆ ದ ಯಾಕಂದ್ರೆ ನೀರು ಖಾಲಿ ಆಗ್ಯಾವ್ರಿ. ನಾವು ಬಂದಿದ್ದು ಶನಿವಾರ. ಇದು ಸಿಂಟ್ಯಾಕ್ಸ್ ಒಳಗೆ ನಿಂಬೆಹಣ್ಣು ಹಾಕ್ಯಾರ ರೀ ಯಜಮಾನ್ರು. ಇಳಿದು ಪುಣ್ಯ ನೀರು ನೋಡ್ರಿ, ನೀವು ನೋಡ್ತಿರ್ಬೋದು ನೀರಿಲ್ಲ, ಖಾಲಿ ಆಗೈತಿ. ಈಗ ನಾವು ಎರಡು ದಿನ ಒಳಗಡೆ ಡ್ರಮ್ ನೆನ್ವ ಯೂಸ್ ಮಾಡ್ಕೋಬೇಕು. ಹಾಗಾಗಿ ಇಳಿದು ನಿನ್ನೆ ನಿಂಬೆಹಣ್ಣು ತೆಗ್ದಾರ. ಇಷ್ಟು ಹೊಲಸು ಜನ ಅದಾರ, ಇಂಥ ಇವು ಸಿಂಟ್ಯಾಕ್ಸ್ ಬಿಟ್ಟಿಲ್ಲ ಅಂದ್ರೆ ಏನು ಹೇಳ್ಬೇಕಂತ ಅವನ್ನ ನಾವು ನೋಡೋರಲ್ರಿ ನಾವು ಆ್ಯಕ್ಚುಲಿ. ಅಂದ್ರೆ ನೀರು ಎಷ್ಟು ಬಂದವು ಅಂದ್ರೆ ನಾವು ಶುಕ್ರವಾರ ಬಂದ ನೀರೆಲ್ಲ ಏಸು ಅದಾವೆ ಮತ್ತು ಹಿಡ್ದಿಲ್ಲ. ನಾವು ಬಂದಿದ್ದು ಶನಿವಾರ ರಾತ್ರಿ ಬಂದೀವಿ ಹನ್ನೆರಡುವರೆಗೆ, ನಿನ್ನೆ ಬಂದೀವಲ್ರಿ ಮೊನ್ನೆ. ನೋಡೋಣ ಅಂತೇಳಿ ಹತ್ತಿದ್ರೆ ಹತ್ತಿ ನೋಡಿದ್ರೆ ಆ ನಿಂಬೆಹಣ್ಣು ನೋಡಿ ನಮಗಂತೂ ಶಾಕ್ ಆಗ್ಬಿಡ್ತು. ಆದ್ರೆ ಅದನ್ನೆಲ್ಲನೂ ತೋರ್ಸೋಕೆ ಹೋಗಿಲ್ಲ, ಯಾಕಂದ್ರೆ ನೀವು ರೀಸೆಂಟಾಗಿ ಒಂದು ವಿಡಿಯೋ ನೋಡೀರಿ, ಅಲ್ಲಿ ಕೆಳಗಡೆ ಇದ್ರಾಗ ಇಟ್ಟಿದ್ರು, ನಮ್ಮ ನೀರು ಬರೋ ಮೋಟ್ರ್ ಮೋಟ್ರದೊಳಗೆ ಇಟ್ಟಿದ್ರು. ಈಗ ಈ ಸಿಂಟ್ಯಾಕ್ಸ್ನಾಗ ಇಟ್ಟಿದ್ರು. ಯಪ್ಪೋ ನನಗಂತೂ ತಲೆ ಕೆಟ್ಟು ಹೋಗೈತ್ರಿ, ಏನು ಮಾಡೋಕೆ ಹೆಸರಲ್ಲ ಜನ ಇವರು ಅಂತ ಅನ್ಸಕತ್ತೈತಿ. ಒಂದೊಂದು ಸರಿ ಹೆಂಗೆ ಅನ್ಸುತ್ತೆ, ಯಾಕಾರ ಈ ಕಡೆ ಮನೆ ಮಾಡ್ಕೊಂಬಂದೀವಿ ಅಂತೇಳಿ ಅನ್ಸ್ಬಿಡ್ತೈತಿ. ಹಿಂಗೆ ಒಂಚೂರು ಮನೆ ಬಿಟ್ಟು ಹೋದ್ವಂದ್ರೆ ಏನಾದರೂ ಈ ಥರ ಮಾಡಿರ್ತಾರೆ, ಏನಾದರೂ ಒಂದು ಅನಾಹುತ ಮಾಡಿರ್ತಾರೆ. ಅವಕ್ಕೆ ನೋಡಿದ್ರಲ್ಲ ಆಗಲ್ಲ ನೀವು, ಆ ಪೈಪ್ನ ಆ ಪರಿ ಕಿತ್ತಿಟ್ಟಿದ್ರು, ಆ ವಯರ್ ಏನು ಮಾಡ್ಯಾರ ನೋಡ್ರಲ್ಲಿ. ಮೇನಾಗಿ ಇದು ಇದನ್ನು ಇಲ್ಲಿ ಹೊರಗೆ ಮಾಡ್ಕೊಂಡು ದೊಡ್ಡ ತಪ್ಪು ಮಾಡ್ಕೊಂಡೀವಿ ನಾವು. ಯಜಮಾನ್ರಿಗೆ ಹೇಳಾಕತ್ತೀನಿ ಇದನ್ನ ಏನಾದರೂ ಮಾಡ್ಕೊಳೋಣ ಒಳಗೆ ಅಂತೇಳಿ. ಕೆಲಸ ಚಾಲು ಮಾಡ್ಬೇಕ್ರಿ. ಯಜಮಾನ್ರಿಗೆ ಸದ್ಯಕ್ಕೆ ಬೇಡ, ಸ್ವಲ್ಪ ದಿನ ಬಿಡು ಅಂತ ಅಂದಾರ. ಹಾಗಾಗಿ ನೋಡಿರಿ, ಈ ಥರ ಎಲ್ಲ ಮಾಡಿರ್ತಾರೆ. ನನಗೆ ಈಗ ಮೊದಲು ಮೊದಲು ಭಾಳ ಭಯ ಅನ್ಸತ್ರಿ. ಈಗೀಗ ಅವರು ಇದೆಲ್ಲ ಮಾಡೋದು ನೋಡಿದ್ರೆ ಅದರಿಂದ ನಮ್ಗೆ ಏನಾದರೂ ಕೆಟ್ಟದಾಗುತ್ತೋ ಇಲ್ಲ ಅಂಥೇಳಿ ಒಂದು ಭಯ ಇರ್ತೈತೆ ಯಾರಿಗೆ ಆದ್ರೂ. ಈಗ ಅದ್ರಾಗ ಮಕ್ಕಳು ಮರಿ ಇದ್ದವ್ರಿಗೆ ಅಂತ ಹೆಣ್ಮಕ್ಳಿಗೆ ಭಾಳ ಯೋಚನೆನ ಆಗತ್ತೆ. ಅದೇ ಯಜಮಾನ್ರು ಇಂಥದಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ, ಬಿಸಿಲು ಭಾಳ ಐತೆ, ತಲೆ ಕೆಡ್ಸ್ಕೊಳಲ್ಲ, ಹೋಗ್ಲಿ ಬಿಡು, ಅವುಗಳ ಬುದ್ಧಿ ಆಟಿ ತಟ್ ಮಾಡ್ಕೊಂತ ಹೋಕ್ಕಾರ, ನಮ್ಗೇನು ಆಗೋದಿಲ್ಲ, ದೇವ್ರ ನಂಬನ ದೇವ್ರು ಒಬ್ಬ ಇರ್ತಾನೆ ಮೇಲೆ ಕಾಪಾಡವ ಅಂತಾರೆ. ಅದು ಅಷ್ಟೇ ಅಲ್ದನ ಮತ್ತು ನಿನ್ನೆ ರಾತ್ರಿನೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಒದ್ರಾಡ್ತಿದ್ರು ಇಲ್ಲಿ. ಹಂಗೆ ನಿಂಬೆಹಣ್ಣು ಹಾಕ್ಯಾರ, ಹಿಂಗೆ ತಾವು ಮಾಡೋ ತಾವು ಮಾಡ್ತಾರೆ, ಮತ್ತು ನಮ್ಮ ಮೇಲೆ ಯಾರೋ ಮಾಡ್ಯಾರ, ಯಾರೋ ಹಾಕ್ಯಾರ, ಹಾಂ ನಿಮ್ಗೆ ಹೇಳೋಕಲ್ಲೇನ ಅಂತಿಂಥ ಶಬ್ದ ಎಲ್ಲ ಬೈತಿರ್ತಾರೆ. ಅಂದ್ರೆ ಒದ್ರಾಡೋದು ನಿಂತು ರೋಡಿಗೆ ನಿಂತು ಮಾಡೋದು ತಾವು ಮಾಡೋದು ತಮ್ಮ ಮೇಲೆ ಬರ್ಬಾರ್ದು ಅಂತೇಳಿ ಮುಂಚೆತೆಗೆ ಒದ್ರಾಡ್ಬಿಡೋದು ಬೇರೆಯವ್ರಿಗೆಲ್ಲ ರೋಡಿಗೆ ನಿಂತು. ಅವ್ರಿಗೆ ಅದು ಅಭ್ಯಾಸ ಆಗಿ ಹೋಗ್ಬಿಟ್ಟಿರ್ತೈತಿ. ನಮಗದು ಹೊಸ್ತಲ್ಲ, ಹೆಂಗಪ್ಪ ಇಂತಿಂಥವ್ರು ಇರ್ತಾರೆ, ತಾವು ಮಾಡಿದ್ದು ತಮ್ಮ ಮೇಲೆ ಬರೋಕೆ ಮುಂಚೆನೇ ಇನ್ನೊಬ್ರ ಮೇಲೆ ಹಾಕ್ಬಿಡ್ತಾರೆ ಅಂಥೇಳಿ ನಿನ್ನೆ ಕಿವಿ ಒಡೆದೋಗ್ಯಾವ್ರಿ ಅಂಥವೆಲ್ಲ ಅನ್ನ ಮಾಡೋದೆಲ್ಲ ಮಾಡಿ ಅಷ್ಟೆಲ್ಲ ಒದ್ರಾಡ್ಯಾರ ಸಂಜೆಗೆ. ಇಷ್ಟ ಆಯಿತು ಸ್ನೇಹಿತರೆ. ಓಕೆ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ನಮಸ್ಕಾರ. Thanks for watching. ಬಿಸಿಲು ಸಿಕ್ಕಾಪಟ್ಟೆ ಐತಿ.